ನಮಸ್ಕಾರ ರೀ. ನೋಡ್ರಿ, ನಾವು ಇವತ್ತು ನಮ್ಮ ಊರು ಬಜಾರ್ಗೆ ಹೊಂಟಿವಿ ನೋಡ್ರಿ ರಾತ್ರಿ. ಎದಕ್ಕೆ ಹೊಂಟಿವಪ್ಪ ರಾತ್ರಿ ಅಂದ್ರೆ ದೀಪಾವಳಿ ಹಬ್ಬದ ಸಂಬಂಧ ಲಕ್ಷ್ಮೀ ಪೂಜೆಗೆ ಬಾಳೆ ಕಂಬ, ಕಬ್ಬು, ಹೂವು ಈ ಥರ ಐಟಮ್ಸ್ ತೊಂಬರಕ್ಕೆ ಹೊಂಟಿವಿ ನೋಡ್ರಿ ರಾತ್ರಿ. ರಾತ್ರಿ ಎದಕ್ಕೆ ತೊಗೊಂಬರ್ತೀವಿ ಅಂದ್ರೆ ಆಗ ತೊಗೊಂಬಂದು ಹಚ್ಚಿರ್ತಾರೆ, ಫ್ರೆಶ್ ಮಾಲ್ ಇರುತ್ತೆ ಎಲ್ಲ, ಒಂದು ಸ್ವಲ್ಪ ಸಸ್ತಾ ಇರುತ್ತೆ ಅಂತೇಳಿ ರಾತ್ರಿ ಹೋಗಿ ಕೆಟ್ಟ ತೊಂಬರಕ್ಕೆ ಹೊಂಟಿವಿ ನೋಡ್ರಿ. ನಾವು ಹಾಗೂ ನಮ್ಮ ಓಣ್ಯಾನವ್ರು ಒಂದು ಸ್ವಲ್ಪ ಜನ ಸೇರ್ಕೊಂಡು ಕೆಟ್ಟ ಹೋಗಿ ತೊಂಬರಕ್ಕೆ ಹೊಂಟಿವಿ ನೋಡ್ರಿ. ಇದು ನಮ್ಮ ಊರು ನೋಡ್ರಿ, ಅಮೀನಗಡ. ರಾತ್ರಿ ವೇಳೆ ಎಷ್ಟು ಜನ ಬಂದರು ನೋಡ್ರಿ. ಎಲ್ಲರೂ ಈಗ ತೊಗೊಂಡು ಹೋಗ್ತಾರೆ. ಎದಕ್ಕಪ್ಪ ಅಂದ್ರೆ ಮುಂಜಾನೆ ಕೆಲಸ ಇರ್ತಾವೆ, ಬರೋದು ಲೇಟ್ ಆಗುತ್ತೆ ಈ ಥರ ಅಂತೇಳಿ ಎಲ್ಲರೂ ರಾತ್ರಿ ಭಾಳ ಈ ಥರ ಕಬ್ಬು ಅವನು ಎಲ್ಲ ತೊಗೊಂಡು ಕೆಟ್ಟ ಹೋಗ್ತಾರೆ ನೋಡ್ರಿ. ನಾವು ಈಗ ತೊಗೊಂಬರಕ್ಕೆ ಹೋಗಿದ್ವಿ. ಎಲ್ಲ ರೇಟ್ನು ಒಂದು ಸ್ವಲ್ಪ ಸಸ್ತಾನೇ ಇತ್ತು. ಹೂವು ಎಲ್ಲ ಮೊದಲೇಕೆಲ್ಲ ಭಾಳ ರೇಟ್ ಜಾಸ್ತಿ ಇತ್ತು, ಈಗೆಲ್ಲ ಕಮ್ಮಿ ಐತೆ ನೋಡ್ರಿ. ಐವತ್ತು ರೂಪಾಯ್ದಾಗ ಹೂವು ಸಿಗ್ತಾವೆ. ಅದು ಕಬ್ಬುನು ಮೂವತ್ತು, ನಲ್ವತ್ತು, ಐವತ್ತು ರೂಪಾಯಿನೂ ಹಿಂಗೆ ಅದಾವು. ಬಾಳೆ ಕಂಬನೂ ಒಂದು ನಲ್ವತ್ತು, ಐವತ್ತು ಈ ಥರ ಅದಾವು.
ಎಷ್ಟು ಕೊಟ್ಟು ತೊಗೊಂಡ್ರಿ? ಎಷ್ಟು ಕೊಟ್ಟು ತೊಗೊಂಡ್ರಿ? ಹಾ, ಎಷ್ಟು ಕೊಟ್ಟು ತೊಗೊಂಡ್ರಿ? ಹಾ,
ಬಾಳೆ ಕಂಬ ಹೂವ ಕೈ ಹಿಡ್ಕೊಂಡು ಹೋಗುನು, ಕಬ್ಬು ಇದ್ರಾಗ ಹಾಕಿ ಕಳಿಸ್ಬಿಡುನು.
ಹ್ಞೂ, ಹೌದಾ?
ಹೆಂಗಂತಿ?
ಆಯ್ತು ಸರ್.
ಇಲ್ಲ ಆರು ಕನ್ಫ್ಯೂಸ್ ಆಗ್ತದೆ.
ಬರ್ರೋ ನೀನು ಎಲ್ಲಿದಿ ಇರೋಣ.